ಅಧಿಕಾರ ಇಲ್ಲ ನನ್ನ ಬಳಿ, ಆದರೂ ನಾನು ಅರಸ. ಒಂಟಿ ಬಾಗಿಲು ಒಂದೇ ಕಿಟಕಿ, ಮನೆ ದೊಡ್ಡದಲ್ಲ, ಆದರೂ ಅರಮನೆಯ ವಾಸ. ಅಪ್ಪ ಅಮ್ಮ ಅರಮನೆಯ ಒಡೆಯರು, ದಿನವೆಲ್ಲ ಹರಸುವ ಗರ್ಭಗುಡಿಯ ದೇವರು. ಸಿರಿತನ ಸಿಗದಿದ್ದರೂ ಧನವಂತ ನಾನು, ಈಶ್ವರ ಪಾರ್ವತಿಯರ ದರ್ಶನ ಪಡೆಯುವ ಭಾಗ್ಯವಂತ ನಾನು. ರಾಜನಿಗೆ ಮಾಡುವ ಜಯಕಾರ ಇಲ್ಲಿಲ್ಲ, ಆದರೂ ನಗುವ ಮಾತುಗಳಿಗೆ ಕೊರತೆ ಇಲ್ಲ. ಮಂತ್ರಿಗಳು ಸೇವಕರು ಇಲ್ಲಿಲ್ಲ, ಮಾತಾಪಿತರ ಸೇವೆಗಿಂತ ಮಿಕ್ಕ ಅದೃಷ್ಟ ಬೇರೆ ಇಲ್ಲ. ಅಮ್ಮನ ಕೈತುತ್ತಿಗೆ ಮಿಗಿಲಾದ ಪ್ರಸಾದ ಇನ್ನೊಂದಿಲ್ಲ. ಅಪ್ಪನ ತಿಳುವಳಿಕೆಯ ಹಿತವಚನಕ್ಕೆ ಸಾಟಿಯಾದ ಪಾಠ ಬೇರೆ ಇಲ್ಲವೇ ಇಲ್ಲ. ಕಣ್ಣಿಗೆ ಕಾಣದ ದೇವರು ಇರುವನು ಎಲ್ಲೋ, ಎದುರಿಗೆ ಇರುವ ಇವರು ದೇವರಿಗಿಂತ ಮಿಗಿಲು. ಬಡವ ಧನಿಕ ಅಂತಸ್ತು ಅಳತೆಗೆ ಮಾತ್ರ, ತೃಪ್ತಿಯಾದ ಜೀವನವೇ ಬಾಳಿನ ಸೂತ್ರ.